Hi guys, welcome to my channel. ಇವತ್ತು ನಾನು ನಿಮಗೆ ನನ್ನ ಕಸ್ಟಮರ್ ಬ್ಲೌಸ್ ಮಾರ್ಕಿಂಗ್, tracing ಮತ್ತು ಡಿಸೈನ್ ಹೇಗೆ ಮಾಡಿದ್ದೇನೆ ಅಂತ ಸ್ವಲ್ಪ ಚಿಕ್ಕದಾಗಿ ನಿಮಗೆ ಹೇಳಿಕೊಡ್ತೇನೆ, ಹೇಗೆ ಡಿಸೈನ್ ಮಾಡ್ತೇನೆ ಅಂತ. ಸೊ ಬನ್ನಿ ನೋಡುವ ಹೇಗೆ ಅಂತ. ಫಸ್ಟಿಗೆ ನಾನು ಮಾರ್ಕ್ ಹಾಕ್ಕೊಳ್ಬೇಕು. ಸೊ ಮಾರ್ಕ್ ಹಾಕ್ಕೊಳ್ಳೋಕ್ಕೆ ಬ್ಲೌಸ್ ತಗೊಂಡಿದ್ದೇನೆ ಕಸ್ಟಮರ್ ಇದು. ಇದು ಅಂದರೆ ಸೆವೆಂಟಿ ಸೆಂಟಿಮೀಟರ್ ಇರೋದು ಅಂತ ಹೇಳಿದರು. ಒಂದು ಮೀಟರ್ ಕೂಡ ಇಲ್ಲ, ಸೆವೆಂಟಿ ಸೆಂಟಿಮೀಟರ್ ಅಂದರೆ ಮುಕ್ಕಾಲು ಮೀಟರ್ ಏನಿರೋದು ಅಷ್ಟೇ. ಸೊ ಕಸ್ಟಮರ್ ಸ್ವಲ್ಪ ಶಾರ್ಟ್ ಇದ್ದಾರೆ, ಬಟ್ ಅವರು ಅಂದರೆ ನಾರ್ಮಲ್ ಸೈಜ್ ನಾರ್ಮಲ್ ಇದೆ, ಬಟ್ ಲೆಂತ್ ಸ್ವಲ್ಪ ಕಡಿಮೆ ಸ್ಲೀವ್ಸ್ ಇದ್ದು. ವಿಷಯ ಏನಂದರೆ ಇದನ್ನು ನಾನು ಡಿವೈಡ್ ಮಾಡ್ತಿದ್ದೇನೆ, ಬ್ಲೌಸ್ನ ಡಿವೈಡ್ ಮಾಡ್ತಿದ್ದೇನೆ. ಎಷ್ಟು ಬ್ಲೌಸು ವಿಡ್ತ್ ಎಷ್ಟು ಉಂಟು ಅಂತ ನೋಡಿ, ಅದರ ಮೇಲೆ ಒಂದೇ ಸೈಡಿಗೆ ಸ್ಲೀವ್ ಹಾಕ್ಬೋದಾ ಅಥವಾ ಒಪೋಸಿಟ್ ಸೈಡಲ್ಲಿ ಕೂಡ ಸೇಮ್ ಬಾರ್ಡರ್ ಬರುತ್ತೆ, ಅಲ್ಲಿ ಕೂಡ ನಾವು ಸ್ಲೀವ್ಸ್ ಹಾಕ್ಕೊಳ್ಬೋದಾ ಅಂತ ನೋಡ್ತಾ ಇದ್ದೇನೆ. ಅಂದರೆ ನಾನು ಫಸ್ಟಿಗೆ ಸ್ಲೀವ್ಸ್ ಇದ್ದು ಅಗಲ ನೋಡ್ತಿದ್ದೇನೆ, ಅಂದರೆ ಫುಲ್ ಬ್ಲೌಸಿಗೆ ಸಾಕಾಗುತ್ತಾ ಸಾಕಾಗಲ್ವಾ ಅಂತ. ಸೊ ಈಗ ನಾನು ಅದೇ ಚೆಕ್ ಮಾಡ್ತಿದ್ದೇನೆ. ಮಿಡ್ಲಿಗೆ ಅಂದರೆ ಡಿವೈಡ್ ಮಾಡಿ ನಾನೊಂದು ತರ್ಟಿ ಸಿಕ್ಸ್ ತರ್ಟಿ ಸಿಕ್ಸ್ ಅಲ್ಲ ಟ್ವೆಂಟಿ ಏಯ್ಟ್ ಏನೋ ಇತ್ತು. ಸೊ ಅದನ್ನು ಡಿವೈಡ್ ಮಾಡಿ ನಾನು ಹಾಕಿದ್ದೇನೆ. ಈಗ ನಾನು ಸ್ಲೀವ್ಸ್ ಇದು ಮಾರ್ಕ್ ಹಾಕ್ಕೊಡ್ಲಿಕ್ಕೆ ಜಸ್ಟ್ ಅದನ್ನು ನೋಡ್ತಿದ್ದೇನೆ ಆಗುತ್ತಾ ಇಲ್ವಾ ಅಂತ. ಯಾಕಂದರೆ ಇದು ತುಂಬ ಚಿಕ್ಕ ಬ್ಲೌಸ್ ಪೀಸ್ ಆದ ಕಾರಣ ಸೈಡಿಗೆಲ್ಲ ಅವರು ಏನಂದರೆ ಅದಕ್ಕೆ ಇದು ಕೊಡಬೇಕಾಗತ್ತೆ, ಅಂದರೆ ಅಟ್ಯಾಚ್ ಕೊಡಬೇಕಾಗತ್ತೆ ಪೀಸ್. ಅದಕ್ಕೋಸ್ಕರ ನಾನು ಫಸ್ಟಿಗೆ ಆದಷ್ಟು ಹತ್ರನೇ ಮಾಡುವ ಅಂತಂದರೆ ಅಟ್ಯಾಚ್ ಕೊಡೋದು ಬೇಡ, ವರ್ಕ್ ನಮಗೆ ರಿಂಗಿಗೆ ಹಾಕಲಿಕ್ಕೆ ಕ್ಲೋತ್ ಸಿಗಬೇಕಲ್ಲ ಕರೆಕ್ಟ್. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ತುಂಬ ಪರದಾಡಿ ಪರದಾಡಿ ಇದು ಮಾರ್ಕ್ ಹಾಕ್ಕೊಳ್ತಿದ್ದೇನೆ. ಅಂದರೆ ನಾವು ಸ್ಟಿಚ್ ಮಾಡೋದು ನಾವಲ್ಲ ಅಲ್ಲ, ಸೊ ಹಾಗಾಗಿ ನಾವು ವರ್ಕ್ ಮಾಡಿದಾದ್ಮೇಲೆ ಟೈಲರಿಗೆ ಕಷ್ಟ ಆಗಬಾರ್ದು ಸ್ಟಿಚಸ್ ಎಲ್ಲ ಮಾಡಲಿಕ್ಕೆ. ಸೊ ಹಾಗಾಗಿ ನಾನು ಸ್ವಲ್ಪ ಕೇರ್ಫುಲ್ಲಾಗಿ ವರ್ಕ್ ಅದು ಅಂದರೆ ಮಾರ್ಕಿಂಗ್ ಮಾಡ್ತಿದ್ದೇನೆ. ಇದು ಕಸ್ಟಮರ್, ಇದು ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ ಇದು ವರ್ಕ್, ಅವರ ಮದುವೆ ಇದೆ. ಸೊ ಅವರೇ ಮಾಡಿರೋ ಬ್ಲೌಸ್ ಇದು ಆನ್ಲೈನ್ ಕ್ಲಾಸಲ್ಲಿ ಕಲಿತು ಸಿಂಪಲ್ ವರ್ಕ್ ಆದರೂ ನೀಟಾಗಿ ಮಾಡಿದ್ದಾರೆ. ಸೊ ನಾನೀಗ ಸ್ಲೀವ್ ಮಾರ್ಕ್ ಹಾಕ್ಕೊಳ್ತಿದ್ದೇನೆ ನೋಡಿ, ಸ್ಲೀವ್ಸ್ ಮಾರ್ಕ್ ಹಾಕ್ಕೊಂಡೆ. ಸೊ ಸೇಮ್ ಟೈಪಲ್ಲಿ ಈ ಸೈಡ್ ಕೂಡ ಮಾರ್ಕ್ ಹಾಕ್ಕೊಳ್ತೇನೆ ನಾನೀಗ. ಈಗ ನಾನು ರಿಟರ್ನ್ ಚೆಕ್ ಮಾಡ್ತೇನೆ ನಾನು ಮಾರ್ಕ್ ಹಾಕ್ಕೊಂಡದ್ದು ಅವರ ಮಾರ್ಕಿಂಗ್ ಸೇಮ್ ಇದೆಯಾ ಅಂತ. ಇದು ಹತ್ತು ಇಂಚಸ್ ಇದೆ. ಸೊ ಇದು ಕೂಡ ಹತ್ತು ಇಂಚಸ್ ಇದೆ ಲೆಂತ್. ಸೊ ವಿಡ್ತ್ ನೋಡುವ, ವಿಡ್ತ್ ಇದು ಐದು ಕಾಲು ಇದೆ, ಅಂದರೆ ಹತ್ತುವರೆ ಆಗಬೇಕು. ಸೊ ಹತ್ತುವರೆ ಇದೆ. ಸೊ ಇದು ಆರ್ಮ್ ಹೋಲ್ ಚೆಕ್ ಮಾಡ್ತಿದ್ದೇನೆ. ಅದು ಬೇಕಾದರೆ ನೋಡ್ಬೋದು, ಇಲ್ಲದಿದ್ದರೆ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ನೀವು ಒಂದೇ ರೀತಿ ತಗೊಂಡಿರ್ತೀರಲ್ಲ. ಸೊ ಈಗ ನಾನು ಇದನ್ನು ಚೆಕ್ ಮಾಡ್ತಿದ್ದೇನೆ. ನೆಕ್ಸ್ಟ್ ಸ್ಲೀವ್ ಏನು ಮಾಡಬೇಕು, ಇದರ ಅಪೋಸಿಟ್ ಹಾಕಬೇಕಾ? ಅಪೋಸಿಟಲ್ಲೂ ಸೇಮ್ ಬಾರ್ಡರ್ ಇದೆ. ಯಾಕಂದರೆ ಒಂದು ಸೈಡ್ ಅಂದರೆ ಬಾರ್ಡರ್ ಯಾವತ್ತೂ ನಾವು ಬೆನ್ನಿಗೆ ಇಡುವುದಿಲ್ಲ ಅಲ್ಲ, ವೇಸ್ಟ್ ಆಗ್ತದಲ್ಲ. ಸೊ ಹಾಗೆ ಹಾಕ್ಬೋದಾ ಅಂತ ನೋಡ್ತಿದ್ದೇನೆ. ಮತ್ತು ಯಾವ ಒಂದು ಸ್ಲೀವ್ ಹಾಕಿದ್ದೇನಲ್ಲ ಒಂದು ಸೈಡಿಗೆ, ಅದು ಕೂಡ ಈ ಸೈಡಿಗೆ ಕರೆಕ್ಟ್ ಆಗುತ್ತಾ ಅಂತ ಅದು ಕೂಡ ನೋಡ್ತಿದ್ದೇನೆ. ಅಂದರೆ ಜಾಗ ಸಾಕಾ ಎರಡು ಸ್ಲೀವಿಗೆ ಒಂದೇ ಕಡೆ ಹಾಕಲಿಕ್ಕೆ ಅಂತ. ಸೊ ಈಗ ಹಾಕುವಾಗ ಓಕೆ ಅಂತ ಆಯಿತು. ಸೊ ಅದಕ್ಕೋಸ್ಕರ ನಾನು ಆ ಸ್ಲೀವ್ಸ್ ಹತ್ತಿರನೇ ಇನ್ನೊಂದು ಬ್ಲೌಸ್ ಇದ್ದು ಸ್ಲೀವ್ ಇದ್ದು ಮಾರ್ಕಿಂಗ್ ಕೂಡ ಮಾಡ್ತಿದ್ದೇನೆ. ಮತ್ತು ಅವರು ಟೈಲರ್ ಅಟ್ಯಾಚ್ ಪೀಸ್ ಅಟ್ಯಾಚ್ ಮಾಡ್ತಾರೆ ಸಾಕಾಗದಿದ್ದರೆ ಅಂತ ಕಸ್ಟಮರ್ ಹೇಳಿದರು. ಮತ್ತು ನಂಗೆ ನೆನಪಾಯಿತು ಅವರು ಹೇಳಿದ್ದು.
ಸೊ ಹಾಗಾಗಿ ನಾನು ಒಂದೇ ಸೈಡ್ ಮಾರ್ಕ್ ಹಾಕ್ಕೊಂಡೆ. ಒಂದು ವೇಳೆ ನಾವು ಎರಡು ಸೈಡ್ ಸ್ಲೀವ್ಸ್ ಮಾಡಿ ಒಂದು ವೇಳೆ ಅದರ ಸ್ಲೀವ್ಸ್ ಬಾಡಿಗೆ ಸಾಕಾಗದಿದ್ದರೆ ಮೆಟೀರಿಯಲ್, ಸೊ ಅದಕ್ಕೋಸ್ಕರ ನಾನು ಅಲ್ಲಿ ಒಂದೇ ಕಡೆ ಹಾಕ್ಕೊಂಡೆ. ಜಸ್ಟ್ ನಿಮ್ಮ ಸ್ಲೀವ್ಸನ್ನು ಹೀಗಿಟ್ಟು ಮಾರ್ಕ್ ಮಾಡಿದರೆ ಆಯಿತು ಅಷ್ಟೇ. ಸ್ಲೀವ್ಸ್ ಮೆಷರ್ಮೆಂಟ್ ಏನು ತುಂಬ ಕಷ್ಟ ಏನಿಲ್ಲ. ಹೀಗೆ ನಿಮ್ಮ ಮೆಷರ್ಮೆಂಟ್ ಬ್ಲೌಸ್ ಇತ್ತು ಅಂದರೆ ಅದನ್ನು ಹೀಗೆ ಇಟ್ಕೊಂಡು ಹೀಗೆ ಮಾರ್ಕ್ ಮಾಡಬೇಕು. ನೋಡಿ, ಇಲ್ಲಿ ಮಾರ್ಕ್ ಮಾಡಿದ್ದೇನಲ್ಲ, ಅದಕ್ಕೇ ಒಂದು ಅಟ್ಯಾಚ್ ಮಾಡಬೇಕು ಹೀಗೆ. ನೋಡಿ, ಇದು ಎರಡು ಸ್ಲೀವ್ಸ್ ಇದು ಮಾರ್ಕಿಂಗ್ ಆಯಿತು. ಈಗ ನಮಗೆ ನೆಕ್ಸ್ಟ್ ಮಾರ್ಕಿಂಗ್ ಬರೋದು ನೆಕ್ ಹತ್ರ. ನಾನು ನೋಡ್ತಿದ್ದೇನೆ ಅದು ಬಾರ್ಡರ್ ಬಿಟ್ಟು ಅಂದರೆ ಕ್ರಾಸಲ್ಲಿ ನಾವು ಮಾರ್ಕಿಂಗ್ ಮಾಡುವ ಬೇಡವಾ ನಂಗೆ ಗೊತ್ತಿಲ್ಲಲ್ಲ ಅವರು ಹೇಗೆ ಕಟ್ ಮಾಡ್ತಾರೆ ಅಂತ. ಸೊ ಅದಕ್ಕೋಸ್ಕರ ನಾನು ಫಸ್ಟ್ ಚೆಕ್ ಮಾಡ್ತೇನೆ. ಅಂದರೆ ಸೈಡಿಗೆ ಬಾರ್ಡರ್ ಇಟ್ಟು ನಡು ಪಿ ನಡುವಲ್ಲಿ ನಾವು ಮಾರ್ಕಿಂಗ್ ಮಾಡುವ ಅಂತ ಒಂದು ಪ್ಲ್ಯಾನ್ ಹಾಕ್ತೇನೆ. ಬಟ್ ಅದು ಲಾಸ್ಟ್ ಮೂಮೆಂಟ್ ಬೇಡ ಅಂತ ಆಗುತ್ತೆ. ಯಾಕಂದರೆ ಅವರಿಗೆ ಒಂದು ವೇಳೆ ಸ್ಲೀವ್ಸಿಗೆಲ್ಲ ಅಟ್ಯಾಚ್ ಮಾಡಲಿಕ್ಕೆ ಪೀಸ್ ಸಾಕಾಗದಿದ್ದರೆ, ಅಂದರೆ ಪೀಸ್ ಆಲ್ರೆಡಿ ಇರೋದು ಸೆವೆಂಟಿ ಮೀಟರ್ ಅಲ್ಲ, ಸೊ ಸೆವೆಂಟಿ ಸೆಂಟಿಮೀಟರ್ ಅಲ್ವ, ಅಂದರೆ ಮುಕ್ಕಾಲು ಮೀಟರ್ ಏನೋ ಇದೆ ಅಷ್ಟೇ. ನಾನು ಅದಕ್ಕೆ ಈ ಸೈಡ್ಗೆ ಬಾರ್ಡರ್ ಒಂದು ಸೈಡ್ ಬಾರ್ಡರ್ ಸ್ಲೀವ್ ಮಾಡಿದ್ದೇನೆ, ಇನ್ನೊಂದು ಸೈಡ್ ಬಾರ್ಡರ್ ಹತ್ರ ನೆಕ್ ವರ್ಕ್ ಮಾಡುವ ಅಂತ. ಸೊ ಈಗ ನಾನು ಅದನ್ನು ಟೋಟಲ್ ಲೆಂತ್ ನೋಡ್ತೇನೆ. ಈಗ ಬ್ಲೌಸ್ ಇದ್ದು ಟೋಟಲ್ ಲೆಂತ್ ಎಷ್ಟು ಬರ್ತದೆ ಅಂತ ನೋಡಬೇಕೀಗ. ಸೊ ಹನ್ನೆರಡುವರೆ ಅಂದರೆ ಹದಿಮೂರು ಇದೆ ಅವರದ್ದು ಬ್ಲೌಸ್ ಲೆಂತ್. ಸೊ ಇದನ್ನು ಕೂಡ ಕರೆಕ್ಟ್ ಡಿವೈಡ್ ಮಾಡಬೇಕು. ಮಿಡ್ಲ್ ಸೆಂಟರಿಗೆ ಒಂದು ಮಾರ್ಕ್ ಹಾಕ್ಕೊಳ್ಬೇಕು, ಅದು ಬ್ಲೌಸ್ ವಿಡ್ತ್ ಎಷ್ಟು ಅಂತ ನೋಡಿ. ಸೊ ನಾನು ಮಿಡ್ಲಿಗೆ ಒಂದು ಲೈನ್ ಹಾಕ್ಕೊಳ್ತಾನೆ ಬ್ಲೌಸ್ ಇದು ಸೆಂಟರಿಗೆ, ಅಂದರೆ ಎಷ್ಟು ಡಿವೈಡ್ ಮಾಡಬೇಕು, ಬ್ಲೌಸ್ ಇದು ವಿಡ್ತ್ ಡಿವೈಡ್ ಮಾಡಬೇಕು. ಯಾಕಂದರೆ ಅರ್ಧ ಆ ಸೈಡ್ ಬರಬೇಕು ನೆಕ್, ಅರ್ಧ ಈ ಸೈಡ್ ಬರಬೇಕು, ಆಗ ನಿಮಗೆ ಕರೆಕ್ಟ್ ಆಗುತ್ತೆ. ಇದು ನಾನು ಜಸ್ಟ್ ಅದು ಲೈನ್ಸ್ ಒಂದೇ ರೀತಿ ಇರಲಿ ಅಂತ ಹಾಕಿದ್ದು ನೋಡಿ. ಇದು ಅಂದರೆ ಏನು ಹೇಳ್ತೇವೆ ಅಂದರೆ ಒಂದೊಂದು ಸಲ ಬ್ಲೌಸ್ ಇದ್ದು ಸೈಡ್ ಪೀಸ್ ಕ್ರಾಸ್ ಕಟ್ಟಿರುತ್ತೆ, ಆಗ ನಮಗೆ ಮೆಷರ್ಮೆಂಟ್ ಹಾಕುವಾಗ ಒಂದು ಸೈಡ್ ಉದ್ದ, ಒಂದು ಸೈಡು ಆಚೆ, ಒಂದು ಸೈಡ್ ಈಚೆ ಹಾಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಕರೆಕ್ಟ್ ಮಿಡ್ಲಿಗೆ ಮಾರ್ಕ್ ಹಾಕ್ಕೊಂಡೆ. ಸೊ ಈಗ ನಾನು ಬ್ಲೌಸ್ ಇದು ಮೆಷರ್ಮೆಂಟ್ ನೋಡು, ಬ್ಲ್ಯಾ ಬ್ಯಾಕ್ ನೆಕ್ ಬ್ಯಾಕ್ ನೆಕ್ಕಿದ್ದು ಮಾರ್ಕಿಂಗ್ ಮಾಡುವ. ಸೊ ಈಗ ನಾನು ಟೋಟಲ್ ಬ್ಲೌಸ್ ಲೆಂತ್ ನೋಡ್ತೇನೆ ಎಷ್ಟುಂಟು ಅಂತ. ಟೋಟಲ್ ಬ್ಲೌಸ್ ಲೆಂತ್ ಹದಿಮೂರು ಇದೆ. ಹದಿಮೂರು ಇದ್ದರೆ ಬ್ಯಾಕ್ ಡೀಪ್ ಮೂರು ಇದೆ. ಸೊ ಹಾಗಾಗಿ ನಾನು ಒಂದು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ತೇನೆ. ಹದಿಮೂರು ಪ್ಲಸ್ ಒಂದು ಹದ್ ಹದಿನಾಲ್ಕು ಇಂಚು ಟೋಟಲ್ ಬ್ಲೌಸ್ ಲೆಂತ್. ಯಾಕಂದರೆ ಒಂದು ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಹೋಗುತ್ತೆ. ಸೊ ಅದಕ್ಕೋಸ್ಕರ ಹದಿಮೂರು ಪ್ಲಸ್ ಹದಿನಾ ಒಂದು ಹದಿನಾಲ್ಕು, ಡೀಪ್ ಹತ್ತು ಇಂಚಸ್ ಒಟ್ಟಿಗೆ ಮಾರ್ಕ್ ಮಾಡ್ಕೊಳ್ತೇನೆ. ಈಗ ನಾನು ಆ ಮಾರ್ಕ್ ಮಾಡ್ಕೊಂಡದಕ್ಕೆ ಲೈನ್ ಹಾಕ್ತಾ ಇದ್ದೇನೆ. ಸೊ ಮೇಲ್ಗಡೆ ಕೂಡ ಲೈನ್ ಹಾಕ್ತೇನೆ. ಸೊ ಈಗ ನಾವು ಬ್ಯಾಕ್ ನೆಕ್ಕಿದ್ದು ಶೇಪ್ ಕೊಡುವ. ನಾನು ಮೇಲ್ಗಡೆ ಟೂ ಆ್ಯಂಡ್ ಹಾಫ್ ಇಂಚಸ್ ತಗೊಳ್ತೇನೆ, ಒಳಗಡೆದು ನೋಡ್ತೇನೆ ನಾನು. ಬ್ಲೌಸ್ ಕೆಳಗಡೆ ಸಿಕ್ಸ್ ಇದೆ, ಸೊ ಮೇಲ್ಗಡೆ ಫೈವ್ ಇದೆ.
ನಾರ್ಮಲ್ ನಾನು ಅಷ್ಟೇ ಕೊಡೋದು, ಮೇಲೆ ಟೂ ಆ್ಯಂಡ್ ಹಾಫ್ ಕೆಳಗಡೆ ತ್ರೀ, ಅಂದರೆ ಮೇಲೆ ಐದು ಕೆಳಗಡೆ ಆರು. ಇಲ್ಲಿ ನಾನು ಟೂ ಆ್ಯಂಡ್ ಹಾಫ್ ಪ್ಲಸ್ ಈ ಸೈಡಿಗೆ ಟೂ ಆ್ಯಂಡ್ ಹಾಫ್ ಮಾರ್ಕ್ ಮಾಡ್ಕೊಳ್ತೇನೆ. ಇಲ್ಲಿ ಟೂ ಆ್ಯಂಡ್ ಹಾಫ್ ತ್ರೀ, ಕೆಳಗಡೆ ತ್ರೀ, ಸೊ ಸಿಕ್ಸ್ ಆಯಿತು. ಮತ್ತು ಇಲ್ಲಿ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕೊಡಿ. ನನಗೆ ನಿಮಗೆ ಮಾರ್ಕಿಂಗ್ ತೋರಿಸಿದ್ರು, ನಿಮಗೆ ಯು ಬೇಕಾ ಯು ಶೇಪ್ ಕೊಡ್ಬೋದು, ವಿ ಶೇಪ್ ಬೇಕಾ ವಿ ಶೇಪ್, ನಿಮಗೆ ಯಾವ ಟೈಪ್ ಮಾರ್ಕಿಂಗ್ ಬೇಕೋ ಆ ಟೈಪ್ ಮಾರ್ಕಿಂಗ್ ಕೊಡ್ಬೋದು ಅಲ್ಲಿ. ಈಗ ನಾವು ಫ್ರಂಟ್ ನೆಕ್ ಮಾರ್ಕ್ ಹಾಕ್ಕೊಳ್ಳುವ. ಫ್ರಂಟ್ ನೆಕ್ಕಿಗೆ ಮಾರ್ಕ್ ಹಾಕ್ಕೊಳ್ಳಿಕ್ಕೆ ನಾವು ಕರೆಕ್ಟ್ ನೋಡ್ಕೊಳ್ಬೇಕು ಯಾವಾಗಲೂ. ಹೀಗೆ ನೋಡಿ, ಹೀಗೆ ಒಂದು ಸೈಡಿಗೆ, ಅಂದರೆ ನೀವು ನಮಗೆ ವರ್ಕ್ ಯಾವಾಗಲೂ ಬರೋದು ರೈಟ್ ಸೈಡಿಗೆ ಅಲ್ವ, ಸೊ ರೈಟ್ ಸೈಡಿಗೆ ಕರೆಕ್ಟ್ ಬರುವಾಗೆ ಮಾರ್ಕ್ ಹಾಕ್ಕೊಳ್ಬೇಕು. ನಾನು ನೋಡ್ಕೊಳ್ತಾ ಇದ್ದೇನೆ, ಯಾಕಂದರೆ ಅವರಿಗೆ ಒಂದು ಬ್ಲೌಸಿದ್ದು ವಿಡ್ತ್ ಎಷ್ಟು ಬರ್ತದೆ ಅಂತ ಹೀಗೆ ನೋಡಿಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಎಲ್ಲಿವರೆಗೆ ಕಟ್ಟಿಂಗ್ ಬರುತ್ತೆ ಅಂತ. ಆಗ ನಮಗೆ ಫ್ರಂಟ್ ನೆಕ್ ಹಾಕ್ಲಿಕ್ಕೆ ಈಸಿ ಆಗುತ್ತೆ. ಇಲ್ಲದಿದ್ದರೆ ಏನಾಗುತ್ತೆ ಅಂದರೆ ಒಮ್ಮೊಮ್ಮೆ ಪೀಸ್ ಕಡಿಮೆ ಇರುವಾಗ ನಾವು ಫ್ರಂಟ್ ನೆಕ್ಕನ್ನು ಬ್ಯಾಕ್ ನೆಕ್ನ ಹತ್ತಿರ ಹಾಕುವಾಗ ಬ್ಯಾಕ್ ಸೈಡಿದು ಬಾಡಿ ಕಟ್ ಮಾಡುವಾಗ ಫ್ರಂಟ್ ಶೇಪ್ ಅಲ್ಲಿಗೆ ಬರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಬ್ಲೌಸನ್ನೇ ಹೀಗೆ ಅಚ್ಚು ಥರ ಇಟ್ಟು ನೋಡ್ಬೋದು ಎಷ್ಟು ಎಷ್ಟಕ್ಕೆ ಕಟ್ಟಿಂಗ್ ಬರುತ್ತೆ ಅಂತ. ನೋಡಿ, ಈಗ ನನಗೆ ಇಲ್ಲಿವರೆಗೆ ಕಟ್ಟಿಂಗ್ ಬರುತ್ತೆ. ಸೊ ಅದರ ಈಚೆ ಸ್ವಲ್ಪ ಜಾಗ ಖಾಲಿ ಉಳಿಯುತ್ತಲ್ಲ, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಕೆಳಗಡೆಯಿಂದ ಮಾರ್ಕ್ ಹಾಕ್ಕೊಳ್ತೇನೆ. ಸೊ ಫ್ರಂಟ್ ನೆಕ್ ಅವರದ್ದು ಎಷ್ಟಿದೆ ಅಂದರೆ ಸಿಕ್ಸ್ ಪಾಯಿಂಟ್ ಫೈವ್ ಸೆವೆನ್ ಏನೋ ಇದೆ, ಸೆವೆನ್ ಇದೆ ಸೆವೆನ್ ಇದೆ. ಸೊ ಸೆವೆನ್ ಅಂದರೆ ಆರು ಮುಕ್ಕಾಲು ಆ ಟೈಪಲ್ಲಿ ಇದೆ. ಸೊ ಹಾಗಾಗಿ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತೇನೆ, ಮೇಲೆ ಎರಡೂವರೆ ಮತ್ತು ಕೆಳಗಡೆ ತ್ರೀ, ಹೀಗೆ ಮಾರ್ಕಿಂಗ್ ಇಷ್ಟೇ. ಶೇಪ್ ಯಾವುದು ಬೇಕೋ ಆ ಶೇಪ್ ಕೊಡ್ಬೋದು, ಆಯಿತಾ. ಅದು ಟೋಟಲ್ ಬ್ಲೌಸ್ ಲೆಂತ್ ನೋಡಿ ಹದಿನಾಲ್ಕು ಹದಿಮೂರು ಬರಬೇಕು, ಯಾಕಂದರೆ ಅದರಲ್ಲಿ ಬೆಲ್ಟ್ ಹೋದರೆ ಅದೆಷ್ಟು ತ್ರೀ ಇಂಚಸ್ ಎಕ್ಸ್ಟ್ರಾ ಏನೋ ಗೊತ್ತಿಲ್ಲ. ಇದು ನೋಡಿ, ನಾನು ಟ್ರೇಸಿಂಗ್ ಮಾಡಿರುವಂತಹ ಡಿಸೈನ್ಸ್ ಇರುವ ಬುಕ್ಕು. ನಾನು ಇದರಲ್ಲಿ ಟ್ರೇಸ್ ಮಾಡ್ತೇನೆ ಬುಕ್ಕು. ಬುಕ್ ಅಂದರೆ ಬುಕ್ಕಲ್ಲಿ ಇಡ್ತೇನೆ, ಅಂದರೆ ಒಂದು ಡಿಸೈನ್ ತುಂಬ ತುಂಬ ಸಲ ಬಂದರೆ ಮಾಡಲಿಕ್ಕಾಗತ್ತೆ ಅಂತ. ಈಗ ಈ ಕಸ್ಟಮರ್ ಇದು ಬ್ಲೌಸ್ ಇದಕ್ಕಿಂತ ಮುಂಚೆ ಕೂಡ ನಾನು ಮಾಡಿದ್ದೇನೆ. ಸೊ ಅದನ್ನೇ ನೋಡಿ ಕಸ್ಟಮರ್ ಆರ್ಡ್ರ್ ಮಾಡಿದ್ದಾರೆ. ಸೊ ಇಂಥ ಪಿಕಾಕ್ ಡಿಸೈನ್ ಎಲ್ಲ ನಾನು ತಂದಿಡ್ತೇನೆ, ಅಂದರೆ ಅದರಿಂದ ಟ್ರೇಸಿಂಗ್ ಶೀಟಿಗೆ ಹಾಕಿಡ್ತೇನೆ ಈ ಡಿಸೈನ್ ಮಾಡಲಿಕ್ಕೆ. ಸೊ ನಾನು ಆಲ್ರೆಡಿ ಟ್ರೇಸ್ ಮಾಡಿದ್ದಿದೆ ಶೀಟಿಗೆ, ಸೊ ಅದನ್ನೇ ಯೂಸ್ ಮಾಡಿಕೊಳ್ಳುವ. ಸುಮ್ಮನೆ ಬೇರೆ ಯಾಕೆ ಹಾಕೋದು, ಸೇಮ್ ಡಿಸೈನ್ ಅಲ್ವಾ. ಸೊ ಹಾಗೆ ಹೇಗೆ ಅಂದರೆ ಹೀಗೆ ಫಸ್ಟ್ ಕಾರ್ಬನ್ ಶೀಟ್ ಇಟ್ಟು ಅದರ ಮೇಲೆ ಡಿಸೈನ್ ಶೀಟ್ ಇಟ್ಟು ನಾವು ಟ್ರೇಸ್ ಮಾಡಬೇಕು. ಅದಕ್ಕೆ ಕರೆಕ್ಟ್ ನಿಮಗೆ ಬರುತ್ತೆ ಕೆಳಗಡೆ, ಆಯಿತಾ. ಸೊ ಇದನ್ನೆಲ್ಲ ಟ್ರೇಸಿಂಗ್ ಶೀಟ್ ಸ್ವಲ್ಪ ಜಾಗ್ರತೆಯಲ್ಲಿ ಎತ್ತಿಡಬೇಕು, ಅಂದರೆ ನೆಕ್ಸ್ಟ್ ಟೈಮ್ ಕೂಡ ಯೂಸ್ ಆಗುತ್ತೆ ನಿಮಗೆ. ಬುಕ್ಕೆಲ್ಲ ಮೇಂಟೈನ್ ಮಾಡಿ, ಟ್ರೇಸಿಂಗ್ ಬುಕ್ ಮೇಂಟೈನ್ ಮಾಡಿ, ನೀವು ಡ್ರಾಯಿಂಗ್ ಬುಕ್ಕು ಆಗುತ್ತೆ. ಸೊ ಈಗ ನೋಡಿ, ನಾನು ಇದಕ್ಕೆ ಟ್ರೇಸ್ ಮಾಡಿದ್ದೇನೆ ಸ್ಲೀವ್ಸಿಗೆ. ನೋಡಿ ಹೀಗೆ ಬರುತ್ತೆ ಸ್ಲೀವ್ಸಿಗೆ ಟ್ರೇಸ್ ಮಾಡಿದಾದಮೇಲೆ. ವೈಟ್ ಕಲರ್ ತಗೊಳ್ಳಿ, ನಿಮ್ಮ ಯಾವ ಬಾರ್ಡ್ರ್ ಮೇಲಾದರೂ ಬರುತ್ತೆ. ಇದು ವರ್ಕ್ ರಿಸಲ್ಟ್. Thank you.